ನಮಸ್ಕಾರ, ಸುದ್ದಿ ಸರ್ಕಲ್ಗೆ ಸ್ವಾಗತ. ನಾನು Bhagyanarayana Boggavarapu. ಕೊನೆಗೂ ನರೇಂದ್ರ ಮೋದಿಯವರ ಸರ್ಟಿಫಿಕೇಟ್ ಏನಿದೆ ಅಥವಾ ಅವರ ವಿದ್ಯಾಭ್ಯಾಸದ ಕುರಿತಾದಂತಹ ಚರ್ಚೆಗಳೇನಿದೆ ಅದಕ್ಕೆ ಪೂರ್ಣ ವಿರಾಮ ಬೀಳುತ್ತಾ? ದೆಹಲಿ ಹೈಕೋರ್ಟ್ ನರೇಂದ್ರ ಮೋದಿ ಅವರ ದೆಹಲಿ ವಿಶ್ವವಿದ್ಯಾಲಯದ ಎಲ್ಲ ವಿವರಗಳನ್ನು ಹೊರಗಿಡಬೇಕು ಅಂತ ಆದೇಶ ಕೊಡುತ್ತಾ? ಕಾದು ನೋಡಬೇಕಿದೆ. ಯಾಕಂದರೆ ಈ ಕೇಸಿನಲ್ಲಿ ಎಲ್ಲ ವಾದ ವಿವಾದಗಳನ್ನು ಆಲಿಸಿರುವಂತಹ ದೆಹಲಿ ಹೈಕೋರ್ಟ್ ತೀರ್ಪನ್ನು ಕಾಯ್ದಿರಿಸಿದೆ. ತೀರ್ಪು ಯಾವತ್ತು ಕೊಡ್ತೀನಿ ಅಂತ ದಿನಾಂಕವನ್ನಂತೂ ಫಿಕ್ಸ್ ಮಾಡಿಲ್ಲ, ಆದರೆ ತೀರ್ಪನ್ನು ಕಾಯ್ದಿರಿಸಿದೆ. ವಾದ ವಿವಾದಗಳೆಲ್ಲವೂ ಸಹ, ವಿಚಾರಣೆ ಎಲ್ಲವೂ ಸಹ ಮುಗಿದಿದೆ. ಸೊ ನಿಮಗೆ ಗೊತ್ತಿರೋ ಹಾಗೆ 2016ರಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಯಿತು. ಆಮ್ ಆದ್ಮಿ ಪಕ್ಷ ಮತ್ತು ವಿರೋಧ ಪಕ್ಷಗಳು ದೊಡ್ಡ ಮಟ್ಟದಲ್ಲಿ ಪ್ರಶ್ನೆ ಎತ್ತಿದ್ವು, ನರೇಂದ್ರ ಮೋದಿಯವರ ವಿದ್ಯಾಭ್ಯಾಸ ಏನು ಅಂತ. ಅದಕ್ಕೆ ನರೇಂದ್ರ ಮೋದಿ ಅವರಂತೂ ಉತ್ತರ ಕೊಡಲಿಲ್ಲ. ಆದರೆ ಅಮಿತ್ ಶಾ ಮತ್ತು ಆಗ ಇದ್ದಂತಹ ಅರುಣ್ ಜೇಟ್ಲಿ ಅವರು ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿ, ನರೇಂದ್ರ ಮೋದಿ ಅವರು ದೆಹಲಿ ವಿಶ್ವವಿದ್ಯಾಲಯದಿಂದ 1978ರಲ್ಲಿ BA ಮಾಡಿದ್ದಾರೆ, 1983ರಲ್ಲಿ MA in entire political science ಮಾಡಿದ್ದಾರೆ ಅಂತ ಹೇಳಿ ಎರಡು ಸರ್ಟಿಫಿಕೇಟ್ಗಳನ್ನು ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ತೋರಿಸ್ತಾರೆ. ಆ ಸರ್ಟಿಫಿಕೇಟ್ಗಳೆರಡೂ ಸಹ ಫೇಕ್ ಸರ್ಟಿಫಿಕೇಟ್ಗಳು. ಅದರ ಫಾಂಟ್ ನೋಡಿ, ಡಿಸೈನ್ ನೋಡಿ, ಅದು 1978ಕ್ಕೆ ಸಂಬಂಧಪಟ್ಟದ್ದಲ್ಲ, 1983ರದ್ದು ಸಹ ಅಲ್ಲ. ಹಾಗಾಗಿ ನರೇಂದ್ರ ಮೋದಿಯವರ ಡಿಗ್ರಿ ಸರ್ಟಿಫಿಕೇಟನ್ನು ಏನು ತೋರಿಸ್ತಾ ಇದ್ದಾರೆ ಅದು ನಕಲಿ ಅಂತ ಆಮ್ ಆದ್ಮಿ ಪಕ್ಷ ಮತ್ತೆ ಗಲಾಟೆ ಮಾಡೋಕ್ಕೆ ಶುರು ಮಾಡುತ್ತೆ. ಅದು ಹೀಗೆ ನಡ್ಕೊಂಡು ಬರ್ತಿರುತ್ತೆ. ಆ ನಂತರ ನೀರಜ್ ಅನ್ನುವಂಥವರು ದೆಹಲಿ ಹೈಕೋರ್ಟ್ನಲ್ಲಿ ದಾವೆಯನ್ನು ಹೂಡುತ್ತಾರೆ. ಸಂಜಯ್ ಹೆಗಡೆ ಅಂತ ಅವರ ಪರವಾಗಿ ವಕೀಲರು ವಾದ ಮಾಡ್ತಾರೆ. ಆ ಏನು ಮಾಹಿತಿ ನಾವು ಕೇಳ್ತಾ ಇದ್ದೀವಿ ಅದು ಏನು ಒಂದು ರೀತಿ ಗೌಪ್ಯ ಮಾಹಿತಿನೂ ಅಲ್ಲ, ಏನೂ ಅಲ್ಲ. ಒಂದು ಯೂನಿವರ್ಸಿಟಿಯಲ್ಲಿ ಈ ವಿದ್ಯಾಭ್ಯಾಸ ಮಾಡಿರುವಂಥ ವಿದ್ಯಾರ್ಥಿಯ ವಿವರಗಳನ್ನು ಕೇಳ್ತಾ ಇದ್ದೀವಿ. ಅದನ್ನು ಸಾರ್ವಜನಿಕಗೊಳಿಸೋದಕ್ಕೆ ದೆಹಲಿ ವಿಶ್ವವಿದ್ಯಾಲಯಕ್ಕೆ ಏನು ಸಮಸ್ಯೆ ಅನ್ನೋದು ಅವರ ವಾದ. ಆದರೆ ದೆಹಲಿ ವಿಶ್ವವಿದ್ಯಾಲಯ ಹೇಳುತ್ತೆ, ಇದು ವೈಯಕ್ತಿಕ ಮಾಹಿತಿ, ನಾವು ಇದನ್ನು ಹಂಚಿಕೊಳ್ಳುವಂತಹ ಅವಶ್ಯಕತೆ ಇಲ್ಲ ಅಂತ ಅದು ವಾದ ಮಾಡುತ್ತೆ. ಈಗ ಚರ್ಚೆ ಇರುವಂತಹದ್ದು, ಯಾವುದೇ ಒಂದು ವ್ಯಕ್ತಿಯನ್ನ ನಿಲ್ಲಿಸಿ ಯಾರಾದರೂ ನೀನು ಇದು ಓದಿಲ್ಲಪ್ಪ, ಅದಕ್ಕೆ ಓದಿದ್ರೆ, ಇಂತಹ ವಿದ್ಯಾಭ್ಯಾಸ ಇದ್ದರೆ, ಇಂತಹ ನೀನು ಪ್ರಮಾಣ ಪತ್ರಗಳನ್ನು ಹೊರಗಿಟ್ಟು ಅದನ್ನು ನಿವಾರಣೆ ಮಾಡು ಅಂತ ಕೇಳಿದ್ರೆ ಯಾರೇ ಆಗಲಿ, ನಾನಾಗಲಿ, ನೀವಾಗಲಿ, ನಿಮ್ಮಲ್ಲಿ ನಮ್ಮಲ್ಲಿ ಇರುವಂತಹ ಸರ್ಟಿಫಿಕೇಟ್ಗಳನ್ನು ತೋರಿಸಿ ಧೈರ್ಯವಾಗಿ ತಗೊಳ್ರಪ್ಪ ನನ್ನ ಈ ಸರ್ಟಿಫಿಕೇಟು, ಇದೇ ನಾನು ಓದಿರೋದು, ಇದು ನನ್ನ ವಿದ್ಯಾಭ್ಯಾಸ ಅಂತ ತೋರಿಸ್ತೀವಿ.
ಆದರೆ ನರೇಂದ್ರ ಮೋದಿಯವರು ಯಾಕೆ ಮಾಡ್ತಾ ಇಲ್ಲ? ಹಾಗಾದರೆ ಅವರ ಎರಡೂ BA ಮತ್ತು MA ಮಾಡಿದ್ದೀನಿ ಅಂತ ಹೇಳುವಂತಹದ್ದು ಸುಳ್ಳ? ನಕಲಿ ಪತ್ರಗಳನ್ನು ಅವತ್ತು ಅಮಿತ್ ಶಾ ಮತ್ತು ಅರುಣ್ ಜೇಟ್ಲಿ ತೋರಿಸಿದ್ರ ಅನ್ನೋದಕ್ಕೆ ಇವರ ಈ ವರ್ತನೆ ಪುಷ್ಟಿ ಕೊಡುತ್ತೆ. ಇನ್ನೊಂದೇನು ಅಂದರೆ, ಯಾವುದಾದ್ರೂ ಒಂದು ಯೂನಿವರ್ಸಿಟಿ ಕಾಲೇಜ್ ಆಗಲಿ, ತನ್ನ ಯೂನಿವರ್ಸಿಟಿಯಲ್ಲಿ ಓದಿದ ವಿದ್ಯಾರ್ಥಿ, ತನ್ನ ಕಾಲೇಜಿನಲ್ಲಿ ಓದಿದ ವಿದ್ಯಾರ್ಥಿ ದೊಡ್ಡ ಮಟ್ಟದಲ್ಲಿ ಯಾವುದೋ ಒಂದು ದೊಡ್ಡ ಹುದ್ದೆಗೆ ಹೋದಾಗ, ಸಾಧನೆ ಮಾಡಿದಾಗ ಹೆಮ್ಮೆಯಿಂದ ಹೇಳ್ಕೊಳ್ಳುತ್ತೆ, ಈತ ನಮ್ಮ ವಿದ್ಯಾರ್ಥಿ, ಈತ ನಮ್ಮ ಕಾಲೇಜಿನಲ್ಲಿ ಯೂನಿವರ್ಸಿಟಿಯಲ್ಲಿ ವಿದ್ಯಾಭ್ಯಾಸ ಮಾಡಿದ್ದ, ನೋಡಿ ಎಂತಹ ಉನ್ನತ ಮಟ್ಟಕ್ಕೆ ಏರಿದ್ದಾನೆ ಅಂತ. ಆದರೆ ದೆಹಲಿ ಯೂನಿವರ್ಸಿಟಿ ಆ ಥರದ್ದು ಯಾವುದನ್ನೂ ಮಾಡ್ತಾ ಇಲ್ಲ. ಕೇಳಿದ್ರೆ ಅದು ಅವರ ವೈಯಕ್ತಿಕ ಮಾಹಿತಿ, ನಾವು ಅದನ್ನು ಕೊಡೋದಕ್ಕೆ ಬರೋದಿಲ್ಲ, ಹಾಗೆ ಹೀಗೆ ಅಂತ ಸಬೂಬುಗಳನ್ನು ಹೇಳ್ಕೊಂಡೇ ಬರ್ತಾ ಇದೆ. ಆದರೆ ಮಾಹಿತಿಯನ್ನು ಸಂಪೂರ್ಣವಾಗಿ ಸಾರ್ವಜನಿಕವಾಗಿ ಮುಂದಿಡುವಂತಹ ಪ್ರಯತ್ನ ಮಾಡ್ತಿಲ್ಲ. ಅದರ ಜೊತೆಗೆ ಇನ್ನೊಂದು ನಾವು ಅರ್ಥ ಮಾಡ್ಕೊಳ್ಬೇಕಾಗಿರುವಂಥದ್ದು, ನರೇಂದ್ರ ಮೋದಿಯವರು ಓದೇ ಇಲ್ಲ ಅಂತ ಹೇಳಿದ್ರು ಸಹ ಅದನ್ನು ಒಪ್ಕೊಂಡ್ರೆ ಆಗುವಂತಹ ನಷ್ಟ ಏನಿದೆ? ಪ್ರಧಾನಿ ಹುದ್ದೆಗೆ ಆಗಲಿ, ಯಾವುದೇ ರಾಜಕೀಯ ಹುದ್ದೆಗಳಿಗಾಗಲಿ ಅಥವಾ ಎಲೆಕ್ಷನ್ ನಿಂತ್ಕೊಳ್ಳೋಕ್ಕಾಗಲಿ ನಮ್ಮ ದೇಶದ ಸಂವಿಧಾನದ ಪ್ರಕಾರ ಯಾವುದೇ ವಿದ್ಯಾರ್ಹತೆ ಅಂತೂ ಇಲ್ಲ. ಹಾಗಾದರೆ ಯಾಕೆ ಸುಳ್ಳು ಹೇಳಬೇಕು? ಸುಳ್ಳು ಹೇಳದೆ ಹೋದರೆ ಅದನ್ನು ಮುಂದಿಡೋದಕ್ಕೆ ಯಾಕೆ ಅವರಿಗೆ ಹಿಂಜರಿಕೆ? ಇದು ಮುಖ್ಯವಾಗಿ ಇರುವಂತಹ ಪ್ರಶ್ನೆ. ಈಗ ಅದಕ್ಕೆ ಉತ್ತರವನ್ನು ದೆಹಲಿ ಹೈಕೋರ್ಟ್ ಕೊಡುತ್ತಾ, ಬಹಿರಂಗಪಡಿಸಿ ಅಂತ ಹೇಳುತ್ತಾ? ಇಲ್ಲ, ಅದು ಅವರ ವೈಯಕ್ತಿಕ ವಿಚಾರ, ಅದನ್ನು ಬಹಿರಂಗಪಡಿಸೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ತೀರ್ಪು ಕೊಡುತ್ತಾ? ಕೊನೆಗೂ ಇವರ ಸರ್ಟಿಫಿಕೇಟ್ ವಿಚಾರವಾಗಿ, ನರೇಂದ್ರ ಮೋದಿ ಅವರ ವಿದ್ಯಾರ್ಹತೆಗೆ ಸಂಬಂಧಪಟ್ಟಂತಹ ಸರ್ಟಿಫಿಕೇಟ್ ವಿಚಾರವಾಗಿ ಒಂದು ಪೂರ್ಣ ವಿರಾಮವನ್ನು ದೆಹಲಿ ಹೈಕೋರ್ಟ್ ಇಡುತ್ತಾ ಅಂತ ನಾವು ಕಾದು ನೋಡಬೇಕಿದೆ.